ಟ್ರೈಲರ್ ನೋಡಿ ಆ್ಯಂಡ್ ಸಾಂಗ್ ನೋಡಿ ತುಂಬಾ ಖುಷಿ ಆಯಿತು. ಕೊಡೆ ಮುರುಗ ಅಂತಂದರೆ ಪೋಸ್ಟ್ರಲ್ಲೆಲ್ಲ ಮೀಸೆ ಎಲ್ಲ ಇಟ್ಕೊಂಡು ಪೋಸ್ಟರ್ ಮಾಡ್ಕೊಂಡಿದ್ದಾರೆ. ಆದರೆ ಸಾಂಗಲ್ಲಿ ಎಷ್ಟು ಚೆನ್ನಾಗಿ ನಗ್ನಗ್ತಾ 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 ಮಾಡಿದ್ದಾರೆ. ಮೀಸೆ ಸ್ಟಾರ್ ಅನ್ನೋದಕ್ಕಿಂತ ಸ್ಮೈಲಿಂಗ್ ಸ್ಟಾರ್ ಅಂತಲೇ ಅವ್ರಿಗೊಂದು ಬಿರುದು ಕೊಡ್ಬೋದಪ್ಪ. ಯಾಕೆ ಮೀಸೆ ಸ್ಟಾರ್ ಅಂತ ಇಟ್ಕೋತಾರೆ ಗೊತ್ತಿಲ್ಲ. ಆ್ಯಂಡ್ ಜೋಕ್ಸ್ ಅಪಾರ್ಟ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮುರುಘಾ ಅವ್ರು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೀರಿಯಲಲ್ಲಿ ನೋಡೋದು ಬೇರೆ, ಬಟ್ ಅವ್ರದ್ದು ಪ್ರೀವಿಯಸ್ ಮೂವಿ ನಾನು ನೋಡಿರಲಿಲ್ಲ. ಸಾಂಗಲ್ಲಿ ಟ್ರೈಲರಲ್ಲಿ ನೋಡಿದಾಗ ನೋ ಡೌಟ್ ಅವರು ಒಂದು ಇನ್ನೂ ಒಳ್ಳೆ ಲೆವೆಲ್ಗೆ ಹೋಗ್ತಾರೆ ಸಿನಿಮಾ ಮಾಡಲಿಕ್ಕೆ ಅಂತ ಅನಿಸ್ತು. ಆದರೆ ನನ್ನನ್ನು ಯಾಕೆ ಟೀಸರಲ್ಲಿ ಜಾಸ್ತಿ ತೋರಿಸ್ಲಿಲ್ಲ ಅನ್ನೋ ಒಂದು ಕ್ವಶನ್ ಅಲ್ಲಿ ಕುತ್ಕೊಂಡೇ ಯೋಚನೆ ಮಾಡ್ತಾ ಇದ್ದೆ. ಅದನ್ನ ಯಾರಿಗೆ ಕೇಳಬೇಕು? ನಿಮ್ಮನ್ನು ಕೇಳಬೇಕಾ, ಡೈರೆಕ್ಟರ್ನ ಕೇಳಬೇಕಾ?
ಇಲ್ಲ, ನನ್ನನ್ನೇ ಕೇಳಬೇಕು. ಯಾಕಂದ್ರೆ ನೆಕ್ಸ್ಟ್ ಇನ್ನೊಂದು ಟೀಸರ್ ಬರುತ್ತೆ, ಅದ್ರಲ್ಲಿ ಬರ್ತೀರಾ. ಇದು ಫಸ್ಟ್ ಮಾಡಿದ ಟೀಸರ್ ಇದು. ಟೆನ್ಷನ್ ತೊಗೊಂಡ್ಬೇಡಿ. ನೀವು ಹೋಗಿ ಥಿಯೇಟ್ರಲ್ಲಿ ಜನ ನೋಡಲಿ ಅಂತ ಹೇಳ್ಬಿಟ್ಟು ನಾನು ಈ ಟೀಸರಲ್ಲಿ ಹಾಕಿಲ್ಲ ಅಷ್ಟೇ. ಬೇಜಾರು ಭಯ ಬೀಳ್ಬೇಡಿ.
ನಂದು ತುಂಬಾನೇ ಇದರಲ್ಲಿ ಇವರು ಕೃಷ್ಣ ಆದ್ರೆ ಇವರು ರಾಧೆಗ ರುಕ್ಮಿಣಿಗ ಅನ್ನುವಂಥ ಒಂದು ಪಾಯಿಂಟು. ಅದರಲ್ಲಿ ನಾನು ರಾಧೆನ ರುಕ್ಮಿಣಿನ ಅನ್ನೋದು ಸಿನಿಮಾನಲ್ಲೇ ಗೊತ್ತಾಗಬೇಕು. ತುಂಬಾ ಎಮೋಷನಲ್ ಆಗಿ ಒಂದು ಏನು ಗೊಳಗೊಳೋ ಅಂತ ಅಳೋಂಥ ಸೀಕ್ವೆನ್ಸಲ್ಲಿ ನಂದು ಕ್ಲೋಸ್ ಅಪ್ ಶಾಟ್ ಇಟ್ಟಾಗ ಹಿಂಗಂತ ಅಂದ್ಬಿಡ್ತಾರೆ ಬಂದು. ಅಷ್ಟು ಕಾಮಿಡಿ ಕಾಮಿಡಿಯಾಗಿ ಮಾಡಿದಂತಹ ಸಿನಿಮಾ. ಬಟ್ ಈ ಸಿನಿಮಾ ನನ್ನ ಕೆರಿಯರಲ್ಲಿ ನನಗೆ ಯಾವಾಗಲೂ ನೆನಪಿರುತ್ತೆ, because ನನ್ನ ಮದುವೆ ಆಗಿ 15 ದಿನಕ್ಕೆ ಬಂದಂತಹ ಒಂದು ಸಿನಿಮಾ ಇದು. 15 ದಿನದಲ್ಲೇ ಬಂದು ಈ ಸಿನಿಮಾನ ನಾನು ಆ್ಯಕ್ಟ್ ಮಾಡಿದ್ದೆ. ಆ್ಯಂಡ್ ಒಂದು ಮೆಮೊರೇಬಲ್ ಏನು ಅಂದರೆ ಅನ್ಫರ್ಗೆಟೇಬಲ್ ನನ್ನ ವೆಡ್ಡಿಂಗ್ ಲೈಫ್ಗೆ. ನಾನು ಅವ್ರಿಗೆ ಹೇಳಿದ್ದೆ 6 ಗಂಟೆ ಮೇಲೆ ಶೂಟ್ ಮಾಡಲ್ಲ ಸರ್, ಯಾಕಂದರೆ ಇನ್ನೂ ನಮ್ಮದು ಬೇರೆ ಬೇರೆ ಶಾಸ್ತ್ರಗಳೆಲ್ಲ ಇದೆ, ಅಮ್ಮನ ಮನೆಗೆ ಹೋಗೋ ಶಾಸ್ತ್ರ ಅದೆಲ್ಲ ತುಂಬ ಇದೆ, 6 ಗಂಟೆ ಮೇಲೆ ಶೂಟ್ ಮಾಡಲ್ಲ, ಯಾಕಂದರೆ ಆನೇಕಲ್ಲಿಂದ ನಾನು ಸಿಟಿಗೆ ರೀಚ್ ಆಗಲಿಕ್ಕೆ ಮಿನಿಮಮ್ 10 ಗಂಟೆ ಆಗ್ಬೋದು ಅಂತ. ಒಂದು ದಿವಸ, ಮೊದಲನೇ ದಿವಸನೇ, ಒಂದು ದಿವಸ ಅಲ್ಲ ಮೊದಲನೇ ದಿವಸನೇ ಕಾಯಿಸಿದ್ರು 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 ಕಾಯಿಸಿದ್ರು, 7-8 ಗಂಟೆ ಆದರೂ ನಂದು ಶಾರ್ಟೇ ತೆಗ್ದಿರ್ಲಿಲ್ಲ. ನನಗೆ ಮನೆಯಿಂದ ಫೋನ್ ಮೇಲೆ ಫೋನ್ ಬರ್ತಾ ಇತ್ತು. ಯಾವ ರೀತಿ ಅಂತಂದರೆ ನಾನು ಅವತ್ತು ಶೂಟ್ ಬಿಟ್ಟೇ ಹೋಗ್ಬಿಟ್ಟಿದ್ದೆ ಮನೆಗೆ, because ಇನ್ನೂ ನನ್ನ ವೈವಾಹಿಕ ಜೀವನ ಇನ್ನೂ ಹೊಸದು. ನಾನು ನನ್ನ ಗಂಡಂಗೆ ಏನು ಹೇಳಬೇಕು, ಅವರೊಂದಷ್ಟು ಫೋನ್ ಮಾಡ್ತಾ ಇದ್ರು. ಯಾವ ಥರ ಏನು ಆಗೋಗುತ್ತೆ ಅನ್ನೋದು ಗೊತ್ತಿಲ್ಲದೆ ನನ್ನ ಲೈಫಲ್ಲಿ ನನ್ನ ಸಿನಿಮಾ ಜರ್ನಿನಲ್ಲಿ ಫಸ್ಟ್ ಟೈಮ್ ಒಂದು ಸಿನಿಮಾಯಿಂದ ನಾನು ಶೂಟಿಂಗು ಬೇಡ ಏನು ಬೇಡ ಅಂತ ಹೋದಂಥ ಸಿನಿಮಾ ಇದು. ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಬಟ್ ಅವತ್ತು ನಾನು ಹೋಗಿರ್ಲಿಲ್ಲ ಅಂದಿದ್ರೆ ಅದು ಕ್ವಶನ್ ಬೇರೆನೇ ಆಗ್ಬಿಡ್ತಿತ್ತು ನನ್ನ ಜೀವನಕ್ಕೆ. ಸೊ ಹಾಗಾಗಿ ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಆ್ಯಂಡ್ ಇದೇ 29ಕ್ಕೆ ಸಿನಿಮಾ ಹೇಗಿದೆ ನಾನು ನೋಡಬೇಕು ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಅವರ ಒಂದು ಶ್ರಮಕ್ಕೆ ಬಹಳಷ್ಟು ನೋಡಿದ್ದೀನಿ, ಅವರ ಪರಿಶ್ರಮ ಹೇಗಿರುತ್ತೆ. ಬೀಯಿಂಗ್ ಎ ಪ್ರೊಡ್ಯೂಸರ್ ನಾನು ಈಗ ನನಗೆ ಗೊತ್ತಾಗ್ತಾ ಇದೆ ಅವ್ರ ಕಷ್ಟ ಏನು ಅಂತ. And he's very simple and humble. ನಮ್ಮ ಜೊತೆನೆ ಕೆಳಗಡೆ ನೆಲದ ಮೇಲೆಲ್ಲ ಕುತ್ಕೊಂಡು ನಾವು ಊಟ ಮಾಡಿದಂಥ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದೆ.
ಆಸ್ ಅ ಪ್ರೊಡ್ಯೂಸರ್ ಆಗಿ ಅವ್ರಿಗೆ ಒಳ್ಳೇದಾಗಬೇಕು, ಕೋಟಿ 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 ದುಡ್ಡು ಬರಬೇಕು. ಮುಸ್ಸಂಜೆ ಟೈಮಲ್ಲಿ ಹೇಳ್ತಾ ಇದ್ದೀನಿ. ಆ ಕೋಟಿ ಬಂದಾಗ ನಮ್ಮ ಆರ್ಟಿಸ್ಟ್ಗಳೆಲ್ರಿಗೂ ಒಂದೊಂದು ಶೇರ್ ಕೊಟ್ಬಿಡ್ಲಿ ಅಂತ ಕೇಳ್ಕೊಳ್ತೀನಿ. And thank you.